ಇವತ್ತು ಏಕಾದಶಿ ಆಗಿರೋ ಕಾರಣ ಜಿಮ್ಗೆ ಹೋಗೋಕ್ಕೂ ಮುಂಚೆ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಹೋಗೋದ ಅಂತ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಮನೆ ಕೆಲಸದವಳು
ಬೇಡನಾ?
ಆಗ ಮಾಡೋಕ್ಕೂ ಹಿಂಸೆ, ಬರೀ ವಟ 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 ಅಂತ ಇರ್ತಾರೆ ಓ ಮಕ್ಳಿಬ್ರು ಯಾವಾಗ್ಲೂ. ಸ್ಕೂಲ್ಗೆ ಹೋಗಿದ್ದಾ?
ಹಾಂ, ಬಂದೆ.
ಎಷ್ಟು ಗಂಟೆಗೆ ಬಂದೆ?
ಐದು ಮೂವತ್ತೈದು, ಐದು ನಲವತ್ತೈದು.
ಅದಾ ಅವಲಕ್ಕಿ ಸೋಯಾಬೀನ್ ಮಾಡ್ಸದ ಅಂತಿದ್ದೀನಿ ಇವತ್ತು. ಚಪಾತಿ, ಮೊಸರು ಹಾಗೆ ಉಪ್ಸಾರು ಖಾರ. ಬೇಡಿ ರಾಸ್ಕಲ್ಗಳು ತಗೊಬಂದು ಫುಲ್ ತಿನ್ನಲ್ಲ ನಾವು.
ಫುಲ್ ತಿನ್, ಆಮೇಲೆ ಏನ್ ತಿಂತೀಯ ಅಂತ.
ಅಮ್ಮಿ ಒಂದೇ ಒಂದು ತಿನ್ನು ಅಂದರೆ ನಾವು ಒಂದೇ ಒಂದು ತಿನ್ನೋದು. Non Veg ತಿನ್ನೋಂಗಿಲ್ಲ, ನಾವು ಅಮ್ಮಿ ಆರ್ಡರ್ ಆಗೈತೆ. ಅಮ್ಮಗಿಂತ ದೊಡ್ಡದೇನಿಲ್ಲ ಜೀವನದಲ್ಲಿ.
ತಿನ್ಬೇಕು ಅನ್ನು, ಸುಮ್ನೆ ಯಾಕೆ ಹಂಗೆಲ್ಲ ಹೇಳ್ತೀಯ?
ಏ ಲೇ, ಆ ಥರ ತಿನ್ನಂಗಿದ್ರೆ ಇಷ್ಟು ದಿನ ಗಂಟ ಸುಮ್ಮನೆ ಇರ್ತಿದ್ನಾ?
ಇಷ್ಟ ಮಾಡಕ್ಕಾಗಲ್ಲ ನಿನ್ಗೆ, ಅಣ್ಣ ಅನ್ಸ್ಕೊಳ್ತೀನಿ ನೀನು.
ಸೊ ಅದಕ್ಕೆ ನಮಗೆ ಉಪ್ಪಿಟ್ಟು, ಇಲ್ಲಿ ಮೊಸರು, ಇಷ್ಟೇ ಇವತ್ತಿನ night diet. Hello guys, welcome back to my another vlog. So guys, ಏನಂದರೆ ಇವತ್ತಿಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ ನೈನ್ ಡೇಸ್ ಆಯಿತು. ಮಾರ್ನಿಂಗ್ ಎದ್ದು ಎದ್ಬಿಟ್ಟು ಎಂದಿನಂತೆ ಒಂದು ಲೀಟರ್ ವಾಟರ್ನ ಕುಡಿತಾ ಇದ್ದೀನಿ ಗಾಯ್ಸ್. ಈಗ ನೆನ್ನೆ ಉನಿ ಹಾಕಿದ್ದು ಓಟ್ಸ್ನ ಇವಾಗ ತಿನ್ನುವ ಸಮಯ. ಸೊ ನೋಡಿ ಏನೇನೈತಿ ಅಂತ. ಇದು ನೆನ್ನೆ ಉನಿ ಹಾಕಿದ್ದು ಬನಾನಾ, ಡ್ರೈ ಫ್ರೂಟ್ಸು ಎಲ್ಲ ಇವಾಗ ಹಾಕಿದ್ದು. ಇದನ್ನೆಲ್ಲ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ತಿನ್ನಬೇಕು. ಡೈಲಿ ಇದೇನೆ, ಎಂದಿನಂತೆ ಡೈಲಿ ಇದೇ ತಿಂಡಿ ಗೈಸ್. ಮಮ್ಮಿಯವರೇ, ಏನು ಮಾಡ್ಕೊಂಡಿದ್ದೀರಾ ನೀವು ತಿಂಡಿಗೆ?
ಚಪಾತಿ ಬೆಂಡೆಕಾಯಿ ಪಲ್ಯ. ನಾನ್ ತಿನ್ನಿಕ್ಕಿಲ್ಲ, ಉಪವಾಸ ಇವತ್ತು.
ಚಪಾತಿ. ನೀನು ತಿನ್ನಲ್ವಾ? ನೀನು ಓಟ್ಸ್ ತಿನ್ನು ಬಾ.
ಉಪವಾಸ.
ಉಪವಾಸ ಇವತ್ತು ಯಾಕೆ
ವೈಕುಂಠ ಏಕಾದಶಿ ಇಲ್ಲ,
ಅಮ್ಮ? ಫಸ್ಟ್ ಹೇಳ್ಬೇಕು ತಾನೇ.
ಸಂಜೆ ಒ- ಒಪ್ಪತ್ತು.
ನೀನು ಉಪವಾಸ ಇದ್ರೆ ನಾನು ಉಪವಾಸ ಇರುವೆಮ್ಮ.
ಹೋಗು,
ನಿಜ.
ಇರ್ಬೇಕಂತ ಇವತ್ತು ಮಗ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋ ಬಂದಿದೆ.
ಇವತ್ತು?
ಹಾ, ಇಲ್ಲಿಗೆ ಗುಡ್ಡಕ್ಕೆ.
ಹ್ಞೂ ಸರಿ ಗೈಸ್, ಇವತ್ತು ಏನು ವೈಕುಂಠ ಏಕಾದಶಿ, ಆದ್ದರಿಂದ ಇವತ್ತು ನಮ್ಮಿ ಉಪವಾಸ. ಸೊ ಇವತ್ತು ನಾನು ಸ್ನಾನ ಮಾಡಿಕೊಂಡು ಆಮೇಲಿಂದ ನಾನು ದೇವಸ್ಥಾನಕ್ಕೆ ಹೋಗಬೇಕು. ಈಗ ಓಟ್ಸ್ ಎಲ್ಲ ತಿಂದು ಖಾಲಿ ಮಾಡಾಯಿತು. ಇದು ಮಧ್ಯಾಹ್ನಕ್ಕೆ ಫ್ರೂಟ್ಸ್ ಮತ್ತು ವೆಜಿಟೇಬಲ್ ಸಲಾಡು,
ಬೇಗೋ.
ಗೆಣಸು, ಸ್ವೀಟ್ ಪೊಟ್ಯಾಟೊ, ಗೆಣಸು, ಆರೆಂಜು, ಆ್ಯಪಲ್ಲು, ಕ್ಯಾರೆಟು, ಸೌತೆಕಾಯಿ, ಬೀಟ್ರೂಟ್ ಕಟ್ ಮಾಡಿಲ್ಲಮ್ಮ, ನಾಳೆ ತಿಂತೀನಿ ಬಿಡು. ಇಷ್ಟು ಗೈಸ್ ಮಧ್ಯಾಹ್ನ ಊಟಕ್ಕೆ. ಸೊ ಈಗ ಅಂಗಡಿಗೆ ಹೋಗುವ ಸಮಯ.
ಏ
ಶಟ್ಲುಕಾಕ್ ನಾನು ಆಡೋದ ಟೈಮ್ ಇಲ್ಲ ಈಗ ನಮಗೆ.
ಏ
ಸ್ಕೂಲ್ಗೆ ಹೋಗಿದ್ದಾ?
ಹಾಂ, ಬಂದೆ.
ಎಷ್ಟು ಗಂಟೆಗೆ ಬಂದೆ?
ಐದು ಮೂವತ್ತೈದು, ಐದು ನಲವತ್ತೈದು, ಐದು ಮೂವತ್ತೈದು, ಮೂವತ್ತೈದು, ಐದು ಮೂವತ್ತಕ್ಕೆ ಐದು ಮೂವತ್ತು.
ಏನ?
ಫೋನ್.
ತೀಟೆ ಯಾವಾಗ ನೋಡಿದ್ರು ಬರೀ ತೀಟೆನೇ. ಗಾಯ್ಸ್, ಈಗ ನಮ್ಮ ಅಜ್ಜಿ ಮನೆಗೆ ಹೋಗಿ ನಮ್ಮ ಮನೆಗೆ ಬಂದಾಯಿತು. ನಮ್ಮ ಮಮ್ಮಿ ಇವತ್ತು ಏಕಾದಶಿ ಆಗಿರೋ ಕಾರಣ ಅವರೆಕಾಳು ಇಸ್ಕೊಬಾ ಅಂತ ಕಳಿಸಿತು. ಸೊ ಅವರೆಕಾಳಿಲ್ಲ, ಸಿಕ್ಕಿದೆ ಕೊಬ್ಬರಿ. ಅದಕ್ಕೀಗ ಕೊಬ್ಬರಿನೇ ಇಸ್ಕೊಂಡು ಮನೆಗೆ ಬಂದೆ.
ಅವ್ರ ಕಾಲೇಜ್ ಉಪ್ಪಿಟ್ಟು ಬಂದೆ ಅವರೇ.
ಈಗ ಊಟ ಮಾಡಬೇಕು. ಒಂದು ಸ್ವಲ್ಪ ಮೊಸರನ್ನ ತಿನ್ಕೊಂಡು ಮೇಲೆ ಹೇಳವ ನೆಕ್ಸ್ಟ್ ಏನು ಅಂತ ಹೇಳ್ತೀನಿ.
ಚಪಾತಿ ಹೊತ್ಕೊಂಡ.
ಹಾಂ ಆಯ್ತು, ಇವತ್ತು ಏಕಾದಶಿ ಆಗಿರೋ ಕಾರಣ ಅನ್ನ ತಿನ್ನಬಾರ್ದು ಅಂತೆ. ಅದಕ್ಕೆ ನಮ್ಮ ಈಗ ಎರಡು ಚಪಾತಿ ಹೊತ್ಬಿಟ್ಟು ಮೊಸರು ಹಾಕ್ಕೊಡು ಚಪಾತಿಗೆ.
ನೀನ್ ಮ್ಯಾಗಿ ತಿನ್ಬೋದಲ್ವ, ಮಾಡ್ಕೊಡ್ಲಾ? ಬೇಡ ಬೇಡ.
ಏಯ್ ಏಯ್ ಎದ್ಗೋ ಬಿಸಾಕೋದ್ನ ಮ್ಯಾಗಿನ.
ನೀನ್ ತಿನ್ನು. ಯಾಕೆ ನಾನ್ ಮಾಡ್ಕೊಂಡು
ಗಾಯ್ಸ್, ನೀವು ಅಷ್ಟೇ ಯಾರೋ ಮ್ಯಾಗಿ ತಿನ್ನಕ್ಕೆ ಹೋಗ್ಬಿಡಿ, ಅದು ಆರೋಗ್ಯಕ್ಕೆ ಹಾನಿಕರ, ಫುಲ್ಲು ಹೆವಿ ಆರೋಗ್ಯಕ್ಕೆ ಹಾನಿಕರ ಅದು. ಈಗ ಎರಡು ಚಪಾತಿ ಹೊತ್ಬಿಟ್ಟು ಒಂದು ಸ್ವಲ್ಪ ಮೊಸರು ಹಾಕೊಡಿ. ಅಯ್ಯೋ, ಇವತ್ತು ಏಕಾದಶಿ ಆಗಿರೋ ಕಾರಣ ನೈಟ್ ಏನು ಮಮ್ಮಿ ನನಗೆ ಜಿಮ್ಮಿಂದ ಬಂದ್ಮೇಲೆ ಪ್ರೋಟೀನು,
ಉಪ್ಪಿಟ್ಟು ನನಗೆ.
ನನಗೆ ಜಿಮ್ಮಿಂದ ಬಂದ್ಮೇಲೆ ಪ್ರೋಟೀನು
ವಾ, ನೆನೆ ನೆನೆ ಹಾಕ್ಬೇಕು ಹೇಳ್ಬೇಕು.
ಏನಿಲ್ಲ, ಬಿಸಿನೀರು ಹಾಕ್ಬಿಟ್ಟು ಕುಸ್ತು ಸೋನು ಸೋಯಾಬೀನ್ನೇ.
ಕುದಿಸ್ಬೇಕಾ?
ಹಾಂ, ಮಾಮೂಲಿ ಬಿಸಿನೀರಿಗೆ ಹಾಕ್ಬಿಟ್ಟು ಬಿಸಿನೀರು ಹಾಕ್ಬಿಟ್ಟು ಬೇಯಿಸಿ ಸೋಯಾಬೀನ್. ಗಾಯ್ಸ್, ಈಗ ಜಿಮ್ಮಿಂದ ಬಂದಮೇಲೆ ಸೋಯಾಬೀನ್ ಮಾಡ್ಸೋದ ಅಂತಿದ್ದೀನಿ ಇವತ್ತು. ಅದಕ್ಕೂ ಮುಂಚೆ ಈಗ ಚಪಾತಿ ತಿನ್ಕೊಂಡು ಒಂದು ರೀಲ್ಸ್ ಮಾಡಬೇಕು ಇನ್ಸ್ಟಾಗೆ ಅಪ್ಲೋಡ್ ಮಾಡೋಕ್ಕೆ. ಮಧ್ಯಾಹ್ನ ಲಂಚ್ ಬಂದು ಚಪಾತಿ, ಮೊಸರು ಹಾಗೆ ಉಪ್ಸಾರು ಖಾರ. ಹಿಂಗೆ ಉಪ್ಸಾರು ಖಾರ ಮತ್ತು ಮೊಸರನ್ನ ಹಿಂಗೆ ಫುಲ್ಲು ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಹಾಕೊಂಡು ತಿಂತಾಯಿದ್ರೆ ಗಾಯ್ಸ್ ಎಂಥ ಟೇಸ್ಟ್ ಗೊತ್ತಾ,
ಹೋಗಿ ತಗೋಬಾ ನೀವಿಬ್ರು. ಯಾವ ಸೀಟ್ ಬಿಡಲ್ಲ ಬಟ್ಟೆನೆ. ಹ್ಮ್.
Super taste. Ekadashi ಆಗಿರೋ ಕಾರಣ ಇವತ್ತು ನೀವು ರೈಸ್ ತಿನ್ಬಿಡಿ, ನಮ್ಮ ಥರ ಚಪಾತಿ ತಿನ್ನಿ. ಈಗ ಲಂಚೆಲ್ಲ ಮಾಡಾಯಿತು ಗಾಯ್ಸ್. ಈಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಪೀನಟ್ ಬಟರ್ ತಿನ್ಕೊಂಡು ಜಿಮ್ಗೆ ಹೋಗಬೇಕು. ಸೊ ಟೈಮು ಆಗಲೇ ನಾಲ್ಕು ಗಂಟೆ ಆಗ್ಬಿಟ್ಟೈತೆ, ಇನ್ನೊಂದು ಅವರ್ ಐತೆ. ಒನ್ ಅವರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಬೇಕು. ಸೊ ಬನ್ನಿ ಬೇಗ ಬೇಗ ಮುಗಿಸೋದ. ಗಾಯ್ಸ್, ಈಗ ಸ್ನಾನ ಮಾಡಿಕೊಂಡು ರೆಡಿಯಾಗಾಯಿತು. ಈಗ ಒಂದು ರೀಲ್ಸ್ ಮಾಡಿಬಿಟ್ಟು ಪೀನಟ್ ಬಟರ್ ತಿನ್ನಬೇಕು. ಸೊ ಬನ್ನಿ ಬೇಗ ಒಂದು ರೀಲ್ಸ್ ಮಾಡಿಬಿಡೋದು, ಟೈಮ್ ಬೇರೆ ಐತೈತೆ ಜಿಮ್ಗೆ.
ಅವ್ರ ಮಾತ್ರ.
ಗಾಯ್ಸ್, ಈಗ ರೀಲ್ಸ್ನ ಎಡಿಟ್ ಮಾಡಾಯಿತು. ಈಗ ಪೀನಟ್ ಬಟರ್ ತಿನ್ನುವ ಸಮಯ. ನಮಗೆ ಲಾಗ್ ಮಾಡೋಕ್ಕೂ ಹಿಂಸೆ, ಬರೀ ವಟ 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 ಅಂತ ಇರ್ತಾರೆ ಹೋಮ್ ಮಕ್ಳಿಬ್ರು ಯಾವಾಗಲೂ. ಈಗ ಪೀನಟ್ ಬಟರ್ ತಿನ್ಕೊಂಡು ಜಿಮ್ಗೆ ಹೋಗೋದ ಬನ್ನಿ. ಇದನ್ನು ಕುಡ್ಕೊಂಡು ಈಗ ಜಿಮ್ಗೆ ಹೋಗ್ಬೇಕು.
ಬರೀ ಡಿಸ್ಟರ್ಬೆನ್ಸು, ಬರೀ ಡಿಸ್ಟರ್ಬೆನ್ಸು. ಬೇಡಿ ರಾಸ್ಕಲ್ಗಳು ತಗೊಬಂದು. ಗೈಸ್, ಈಗ ಜಿಮ್ಗೆ ಹೋಗೋ ಸಮಯ. ಚಪ್ಪಲ್ ಹಾಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಶೂನ ಅಲ್ಲೇ ಬಿಟ್ಟಿದ್ದೀನಿ, ಅಲ್ಲೇ ಹೋಗಿ ಹಾಕೋಬೇಕು. ಸೊ ಅಲ್ಲಿ ಒಬ್ಬ ಶೂ ಹಾಕೊಳ್ಳ. ಚಪ್ಪಲೆಲ್ಲ ಕೊಳೆ ಹೊಡಿತೆ ಫುಲ್ಲು. ಇವತ್ತು ಏಕಾದಶಿ ಆಗಿರೋ ಕಾರಣ ಜಿಮ್ಗೆ ಹೋಗೋಕ್ಕೂ ಮುಂಚೆ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಹೋಗೋದ ಅಂತ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಮೆಟ್ಲತ್ಬೇಕು, ವಾರ್ಮಪ್ ಇವತ್ತಿಲ್ಲೇ ಕಾಣ್ತೊಳ್ಕೊ. ಫಸ್ಟು ಮಾಮ್ ಇಲ್ಲಿಗೆ ಕಲ ವರ್ಕೌಟ್ ಬರ್ತಾಯಿದ್ದು ಬೆಳ ಬೆಳಗ್ಗೆ ಹೊತ್ತು. ನಾನು ಹುಲಿಕೆರೆ ಹುಡುಗರೆಲ್ಲ ಮಾಮೂಲಿ ಇಲ್ಲಿ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು, ಡಿಪ್ಸ್ ಗಿಪ್ಸ್ ಹೊಡ್ಕೊಂಡು ಹೋಯ್ತಾ ಇದ್ದು.
ಏನ್ ಬಂದು ಏನ್ ಮಾಡಿದ್ರಿ ಇಲ್ಲಿ? ಮಾಡ್ಕೊಡ್ತೀನಮ್ಮ, ಹತ್ತು ನಿಮಿಷ ಐದು ನಿಮಿಷ ಆಗುತ್ತೆ. ಮುಂದಕ್ಕೆ ನಿಂತ್ಕೊಳ್ಳಿ ಯಾವ್ದವ್ರು.
ಗೈಸ್, ಈಗ ಪ್ರಸಾದ ಇಸ್ಕೊಂಡು ಕೆಳಗಡೆ ಬಂದಾಯ್ತು ನೋಡಿ. ಪ್ರಸಾದ ಅವಲಕ್ಕಿ, ಅವಲಕ್ಕಿ ಪ್ರಸಾದ ಈಗ ತಿನ್ಕೊಂಡು ಲೇಟ್ ಜಿಮ್ಮು. ಗಾಯ್ಸ್, ಫೈನಲಿ ಜಿಮ್ಮಿಗೆ ಬಂದಾಯಿತು. ಸೊ ಇವತ್ತು ಫುಲ್ ಬಾಡಿ ವರ್ಕೌಟ್ ಮಾಡ್ತಾಯಿದ್ದೀವಿ, ಎಲ್ಲ ಮಿಕ್ಸು. ಯಾಕಂದರೆ ಇವತ್ತು ಲೆಗ್ಗಿಗೆ ಮಾಡೋಕ್ಕಾಗಲ್ಲ, ನಾಳೆ ಲೆಗ್ಗಿಗೆ ಮಾಡ್ತೀವಿ. ಗಾಯ್ಸ್, ಇವಾಗ ತಾನೇ ಜಿಮ್ಮಿಂದ ಮನೆಗೆ ಬಂದಾಯಿತು. ಸೊ ನನ್ನ ತಂಗಿಗೆ ಇವತ್ತು ಏನೇ ಇದು ಸೋಯಾಬೀನ್ ಮಾಡೋಕೆ ಹೋಗಿದ್ದೆ ಹೇಳಿದೆ. ಸೊ ರೆಡಿ ಮಾಡೋಳೆ. ಇವತ್ತು ಏಕಾದಶಿ ಆಗಿರೋ ಕಾರಣ Non Veg ತಿನ್ನೋಂಗಿಲ್ಲ, ನಮ್ಮ ಮಮ್ಮಿ ಆರ್ಡರ್ ಆಗೈತೆ. ಸೊ ಈಗ ಫ್ರೆಶ್ ಆಗ್ಬಿಟ್ಟು ಬಂದ್ಬಿಟ್ಟು ಸೋಯಾಬೀನ್ ಏನೋ ಚೆನ್ಸೋ ಗಿನ್ಸೋ ಏನೋ ಸೋಯಾಬೀನ್ ಮಾಡೋಳೆ, ಅದನ್ನ ತಿನ್ನಬೇಕು. ಗಮ್ಮಂತೈತೆ ಗೈಸ್ ರೆಸಿಪಿ. ಈಗ ಇದನ್ನು ಪ್ಲೇಟ್ಗೆ ಹಾಕೊಳ್ಳೋದು ಇರಿ. ಪ್ಲೇಟಿಗೆ ಹಾಕೊಂಡ್ರೆ ಚೆಲ್ಬಿಡ್ತೀನಿ. ಒಂದು ಕೈಲಿ ವಿಡಿಯೋ ಮಾಡ್ಕೊಂಡು ಒಂದು ಕೈಲಿ ಹಾಕೊಂಡ್ರೆ ಉಫ್ ಸುಡ್ತೈತೆ. ಎಸ್, ಈಗ ರೆಡಿ ಆಗೈತೆ ರೆಸಿಪಿ. ರೆಸಿಪಿಯನ್ನು ತಿನ್ನುವ ಸಮಯ.
ಕುತ್ಕೆ ಕೊಡು, ಕುತ್ಕೆದ.
ಈಗ ನಮ್ಮ ಮನೆಗೆ ಬಂದಾಯಿತು ಅಂಗಡಿಯಿಂದ. ನಮ್ಮ ಮಮ್ಮಿ ಏನು ಮಾಡ್ತೈತೆ ನೋಡಿ. ಏನಮ್ಮ ಇದು?
ನೀ ತಿನ್ನಂಗಿಲ್ಲ.
ನಾನು ತಿನ್ನೋದು ಇಲ್ಲಕ್ಕಂತ.
ಇಲ್ಲ.
ಏಯ್, ನಾನು ಅಮ್ಮ ಕಷ್ಟಪಟ್ಟು ಮೇಂಟೈನ್ ಮಾಡ್ಕೊ ಬಂದಿದ್ದೀನಿ.
ಇದಕ್ಕೇನು ಹಾಕಿದಾರೋ, ಮೈದಾ ಹಿಟ್ಟು ಹಾಕಿರೋದು.
ಮೈದಾ ಹಸಿಟ್ಟು ಹಾಕ್ಬಿಟ್ರೆ ಎಣ್ಣೆಲಿ ಹಾಕೋ ಕರಿಯಲ್ವಾ? ಎಣ್ಣೆಲಿ ಹಾಕಿ ತಿಂತೀನ ನಾನು. ಬಜ್ಜಿ ಗಿಜ್ಜಿ ಎಲ್ಲ ತಿನ್ನಲ್ಲ.
ಮಮ್ಮಿ ಬಟ್ಟೆ ಸುಮ್ಮನೆ ಸರೋಯ್ತು ಅಂತ.
ನೀರು
ಮೊಸರು ರೆಡಿ ಆಗೈತೆ. ಉಪ್ಪಿಟ್ಟಿಗೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿಲ್ಲಮ್ಮ? ಕೇಸರಿ ಬಾತ್ ಮಾಡಿಲ್ವಾ?
ಅದನ್ನು ನೀನ್ ತಿನ್ನೋದು.
ಏಯ್ ಹೋಗು ಸುಮ್ಮನೆ, ಅದು ಬೇರೆ ಕೆಲಸ.
ಗೈಸ್, ಇಲ್ಲಿ ಮನೆ ಕೆಲಸದವಳು ನೀಟಾಗಿ ಒರ್ಸರೈ.
ಅದು ನೀರ್ ಚೆನ್ನಾಗಿರೋದು ಕೊಡ್ತಾ ಅವ್ರ ಮನೆ ಕೆಲಸ.
ನೋಡಿ ನಮ್ಮ ಏನು ಮಮ್ಮಿ ಅದು? ಬೋಂಡನ? ಮಂಗಳೂರು ಬೋಂಡ. ಗೈಶ್, ನಮ್ಮ ನಮ್ಮಮ್ಮ ಮಂಗಳೂರು ಬೋಂಡ ಮಾಡ್ತಾವ್ರೆ. ವಡೆ ವಡೆ ಥರ ಮಾಡ್ಬಿಟ್ಟು ಬೇಯ್ಸೋಕ್ಕಾಗಲ್ಲ ಒಲೆ ಇದರಲ್ಲಿ ತವಾದಲ್ಲಿ.
ಒಂದು ತಿಂದ ಏನಾಯ್ತು?
ವಡೆ ಥರ ಮಾಡ್ಬಿಟ್ಟು ಬೇಯ್ಸೋಕ್ಕಾಗಲ್ವ ತವಾದಲ್ಲಿ?
ಒಂದೇ ಒಂದು ತಿಂದ.
ಗೈಸ್, ನಮ್ಮ ಮಮ್ಮಿ ಪ್ರೀತಿಯಿಂದ ಹೇಳ್ತೈತೆ ಒಂದೇ ಒಂದು ತಿನ್ನು, ಒಂದೇ ಒಂದು ತಿನ್ನು ಅಂತ. ಸೊ ಅದಕ್ಕೆ ಒಂದೇ ಒಂದು ತಿಂತೀನಿ ಗೈಸ್. ನಮ್ಮ ಮಮ್ಮಿ ಇಷ್ಟೊಂದು ಪ್ರೀತಿಯಿಂದ ಹೇಳ್ತೈತೆ ಅಂತ.
ಬೇಡ, ನೀನ್ ತಿನ್ಬಾರ್ದು, ನೀನ್ ಯಾಕೆ ತಿಂತ್ಯಾ? ನಾವು ಮಾಡ್ಕೊಂಡಿರೋದು.
ಡಯಟ್ಗಿಂತ ನನಗೆ ಡಯಟ್ಗಿಂತ ನಮ್ಮ ಮಮ್ಮಿ ಮಾತು ಇಂಪಾರ್ಟೆಂಟ್ ಕಣೆ.
ಹಂಗಂದ್ರೆ ಫುಲ್ ತಿನ್, ಮಾಮೂಲಿ ಹೆಂಗ್ ತಿಂತೀಯ ಅಂತ ತಿನ್ನು.
ಫುಲ್ ತಿನ್ನಲ್ಲ. ನಾವು ಮಮ್ಮಿ ಒಂದೇ ಒಂದು ತಿನ್ನು ಅಂದರೆ ನಾವು ಒಂದೇ ಒಂದು ತಿನ್ನೋದು ಅಲ್ವಾ ಗೈಸ್? ಅಮ್ಮಗಿಂತ ದೊಡ್ಡದೇನಿಲ್ಲ ಜೀವನದಲ್ಲಿ.
ತಿನ್ಬೇಕು ಅನ್ನು, ಸುಮ್ನೆ ಯಾಕೆ ಹಂಗೆಲ್ಲ ಹೇಳ್ತೀಯ
ಏ ಲೇ, ಆ ಥರ ತಿನ್ನಂಗಿದ್ದೀರಿ ಇಷ್ಟು ದಿನ ಗಂಟ ಸುಮ್ಮನೆ ಇರ್ತಿದ್ನಾ?
ನೀನು? ಅವತ್ತು ಪುನಃ ಫಿಶ್ ತಿಂದಿದ್ಯಾ ನನ್ನ ಬಿಟ್ಬಿಟ್ಟು?
ಹತ್ತಿನ ಗಂಟ ಹತ್ತಿನ
ಅಪ್ಪ, ನೀನು ಎಂತೆಂತ ತಗೊಡ್ತೀನಿ ತಂದ್ಕೊಡ್ತೀನಿ ತಂದ್ಕೊಡ್ತೀನಿ ಅಂದ್ಬಿಟ್ಟು ಫಿಶ್ ತಿಂತೀಯಲ್ಲ ನನ್ನ ಬಿಟ್ಬಿಟ್ಟು.
ಹತ್ತಿನ ಅದು ಅವತ್ತಿನ ತಿಂದಿದ್ದು, ಒಂದೇ ತಿಂದಿರೋದು, ಎರಡು ಸಲ ವಿಡಿಯೋ ಹಾಕಿದ್ದೀನಿ ಅಷ್ಟೇ.
ಆ ಕುತ್ಕೋ, ಆ ಸುಳ್ಳು ಹೇಳ್ಬೇಡ.
ನಿಜ
ಹೋಗು ನೀನು, ಇನ್ನೊಂದ್ಸತಿ ಹೇಳು ಮನೆಗೆ ಫಿಶ್ ತರ್ತೀನಿ ಅಂತ, ನಾನೇ ತರ್ಸ್ಕೊತೀನಿ. ನೀನಂತೂ ತಂದ್ಕೊಡಲ್ಲ.
ಗೈಸ್. ಅವತ್ತು ಹೋಗಿದ್ದ ಫಿಶ್ ತಿನ್ನೋಕ್ಕೆ? ಇಲ್ಲ, ಹೋಗಿಲ್ಲ ನಾನು.
ಕುತ್ಕೋ, ಸುಳ್ಳು ಹೇಳ್ಬೇಡ. ಅವತ್ತಿನ ತಿಂದಿ, ಇವತ್ತು ನಾನು ಲಾಗ್ ಅಪ್ಲೋಡ್ ಮಾಡಿ ನಾನು ನೋಡ್ಲಿಲ್ವಾ?
ನಿಜ ಸೀರಿಯಸ್ ಆಗಿ.
ಬಾ, ಏನಾದ್ರು ಹೇಳ್ಕೊಂಡು ಮಾಡ್ಕೊಡು ಅಂತ ಬರ್ತೀನ. ಒಂದ್ ಫಿಶ್ ತಂದ್ಕೊಡಕ್ ಆಗಲ್ಲ ನಿನ್ಗೆ, ಅಣ್ಣ ಅನ್ಕೊಂಡು ನೀನು.
ಗೈಸ್, ಇವಳಿಗೆ ಫಿಶ್ ಬೇಕಂತೆ. ಅಲ್ಲೇ ಅಕ್ವೇರಿಯಂ ಎಲ್ಲ ಎತ್ಕೊ ಮುಸ್ಕಳೆ.
ಆ ಫಿಶ್ ಅದ್ ನೀನೇ ತಿನ್ಬೇಕಾದ್ರೆ ನೀನೇ ಉಣ್ಕೊಡ್ತೀನಿ.
ಮಮ್ಮಿ ಮಗಳು ಏನೊಂದು ಫಿಶು ಫಿಶು ಅಂತ ಹೇಳ್ದ ಮಮ್ಮಿ ಅವಳಿಗೆ. ಬೈಯಲ್ವಾ ನೀನು? ಈ ಥರ ಆಡ್ತಾಳ ಮನೇಲಿ ಫಿಶು ಫಿಶು ಅನ್ಕೊಂಡು. ಉಪ್ಪಿಟ್ಟು, ಮೊಸರು. ಇವರು ನಮ್ಮ ಮಮ್ಮಿಯವರು ಮಂಗಳೂರು ಬೋಂಡ ಮಾಡ್ಕೊಂಡವ್ರೆ. ನಾವು ತಿನ್ನೋಂಗಿಲ್ಲ ಅದನ್ನು. ಸೊ ಅದಕ್ಕೆ ನಮಗೆ ಉಪ್ಪಿಟ್ಟು, ಇಲ್ಲಿ ಮೊಸರು. ಇಷ್ಟೇ ಇವತ್ತಿನ ನೈಟ್ ಡಯಟು. ಚಪಾತಿನೂ ಇಲ್ಲ, ಏನೂ ಇಲ್ಲ. ಚಪಾತಿ ಯಾಕಂದರೆ ಮಧ್ಯಾಹ್ನ ತಿಂದಿದೆ. ಇದಕ್ಕೆ ಅವರೆಕಾಳು ಹುಡುಕ್ತು ನಮ್ಮ ಮಮ್ಮಿ. ಪಾಪ ಚೇ, ನಮ್ಮ ಮಮ್ಮಿಗೆ ಅವರೆಕಾಳೇ ಸಿಗಲಿಲ್ಲ ಎಲ್ಲುವೆ ಇವತ್ತು.
ಸಂತೆಲಿ ತಗೊಬನ್ರಿ.
ಅವರೆಕಾಳು ತಿನ್ಬೇಕಂತೆ ನಮ್ಮ ಮಮ್ಮಿ. ಅಯ್ಯೋ.
ಹೊಳಕ ಹೋಗ್ತಮ್ಮ.
ಸೊ ಗಾಯ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಓಟ್ಸು ಉನಿ ಹಾಕಲ್ಲ, ಯಾಕಂದರೆ ನಾಳೆ ಶನಿವಾರ. ಶನಿವಾರ ಮಾರ್ನಿಂಗು ನಾನು ತಿಂಡಿ ಮಾಡಲ್ಲ. ಆಗಲೇ ಒಂದು ತ್ರೀ ಇಯರ್ಸಿಂದ ಅದು ಸಮ್ ರೀಸನ್ಸು, ಯಾರಿಗೋಸ್ಕರನೋ ಒಬ್ರಿಗೋಸ್ಕರ ಬಿಟ್ಟಿದೆ. ಅದೆಲ್ಲ ಬೆಳೆದಿರೋ ಮುಗ್ದೋಗಿರೋ ಚಾಪ್ಟರು, ಅದನ್ನ ಬಿಡಿ. ಶನಿವಾರ ಎಂದಿನಂತೆ ತಿಂಡಿ ಮಾಡಲ್ಲ. ಸೊ ನಾಳೆ ಟೆಂಪಲ್ಗೆ ಹೋಗ್ಬೇಕು. ಈ ವರ್ಷದಿಂದ ಹೋಯ್ತೀನಿ ಅಂತ ಅಂದ್ಕೊಂಡಿದ್ದೆ, ಹೋಯ್ತಿದ್ದೆ ಲಾಸ್ಟ್ ಫೋರ್ ಇಯರ್ಸಿಂದ. ಲಾಸ್ಟ್ ಒನ್ ಆ್ಯಂಡ್ ಹಾಫ್ ಇಯರಿಂದ ಬಿಟ್ಬಿಟ್ಟಿದೆ. ಸೊ ನಾಳೆಯಿಂದ ತಿರ್ಗಾ, ಆಗಲೇ ಲಾಸ್ಟ್ ವೀಕ್ ಹೋಗಿದೆ, ಈ ವೀಕು ಹೋಗ್ತೀನಿ ಟೆಂಪಲ್ಗೆ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗುವ ನೆಕ್ಸ್ಟ್ ಲಾಗಲ್ಲಿ. Bye bye, love you all.